ನಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ನೂರ ನಲವತ್ತ್ಮೂರು ಪಿ ಎಸ್ ಸಂಬಂಧಪಟ್ಟಂತಹ ಬಿ ಎಲ್ ಒ ನರಸಿಂಹರೆಡ್ಡಿ ಅವರು ಕೆಳಗಡೆ ಕೂತು ವೋಟರ್ ಸ್ಲಿಪ್ಸನ್ನು ಪ್ರತಿಯೊಂದು ಮನೆದೂ ಸಾರ್ಟ್ ಔಟ್ ಮಾಡಿ ನೀಡ್ತಾ ಇರ್ತಕ್ಕಂಥದ್ದು. ಇದು ಶಾಂತಕ್ಕ ಅವ್ರ ಮನೆಗೆ ಬಂದು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು
ಸರ್, ವೋಟ್ ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ, ಪಾರ್ಲಿಮೆಂಟ್ ಚುನಾವಣೆ. ನಿಮ್ಮ ಮನೆಯವರೆಲ್ಲ ಬಂದು ಈ ವೋಟರ್ ಸ್ಲಿಪ್ಪು ಅವತ್ತು ಇದರ ಜೊತೆಗೆ ಆಧಾರ್ ಕಾರ್ಡು ಏನಾದ್ರು ತಗೊಂಡು ಬಂದು ನಿಮ್ಮ ಮನೆಯವರೆಲ್ಲ ಪೂರ್ತಿ ಬಂದು ವೋಟ್ ಮಾಡ್ಬೇಕು ಸರ್.
ಓಟು ನಮ್ಮ ಜನ್ಮಸಿದ್ಧ ಹಕ್ಕು, ಖಂಡಿತವಾಗ್ಲೂ ಬಂದು ಮಾಡ್ತೇವೆ.
ಇಪ್ಪತ್ತಾರನೇ ತಾರೀಕು ಪಾರ್ಲಿಮೆಂಟ್ ಚುನಾವಣೆ ಇದೆ, ಇಲ್ಲೇ ಈ ಸ್ಕೂಲಲ್ಲೇ ಚುನಾವಣೆ. ನೀವು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇದು ವೋಟರ್ ಸ್ಲಿಪ್ಪು. ಇದ್ರ ಜೊತೆಗೆ ಆಧಾರ್ ಕಾರ್ಡು ಏನಾದರೂ ಒಂದು I D card ತಗೊಂಡು ಬಂದು ನೀವು ಮನೆಯವರೆಲ್ಲ ಪೂರ್ತಿ ಬಂದು ತಪ್ಪದಿರ ವೋಟ್ ಹಾಕ್ಬೇಕಕ್ಕ.
ಹ್ಞೂ ಹ್ಞೂ ಹಾಕ್ತೀವಿ ಸರ್. ಹ್ಞೂ, ಖಂಡಿತ ಬಂದು ಓಟ್ ಹಾಕ್ತೀವಿ ಸರ್.
ಅಜ್ಜಿ, ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಆವತ್ತು ನೀವು ವೋಟರ್ ಸ್ಲಿಪ್ ಇದು, ಆ ಸ್ಲಿಪ್ಪನ್ನು ಎತ್ಕೊಂಡು ಬಂದು ಅದ್ರ ಜೊತೆಗೆ ಆಧಾರ್ ಕಾರ್ಡ್ ತಗೊಂಡು ಬಂದು ತಪ್ಪದಿರ ವೋಟ್ ಮಾಡ್ಬೇಕು. ಮನೆಯವರೆಲ್ಲ ಬಂದು ವೋಟ್ ಮಾಡ್ಬೇಕು ಅಜ್ಜಿ.
ಹಂಗೆ ಮಾಡ್ತೀವಿ.
ಇದು ವೋಟರ್ ಸ್ಲಿಪ್ಪು ಇಪ್ಪತ್ತಾರನೇ ತಾರೀಕು ಈ ವೋಟರ್ ಸ್ಲಿಪ್ ತಗೊಂಡು ಬಂದು ಇದ್ರ ಜೊತೆಗೆ ಆಧಾರ್ ಕಾರ್ಡ್ ತಗೊಂಡು ಬಂದು ನಾಲ್ಕು ಜನನು ತಪ್ಪದಿರ ವೋಟ್ ಮಾಡ್ಬೇಕು ಸರ್. ಬಂದು ವೋಟ್ ಮಾಡ್ಬೇಕು ಸರ್. ಇದು ವೋಟರ್ ಸ್ಲಿಪ್ಪು. ಮತದಾನ ಇಪ್ಪತ್ತಾರನೇ ತಾರೀಕಿದೆ, ಪಾರ್ಲಿಮೆಂಟ್ ಚುನಾವಣೆ. ನೀವು ಬಂದು ತಪ್ಪದಿರ ವೋಟ್ ಮಾಡಬೇಕು. ಇದ್ರ ಜೊತೆಗೆ ಆಧಾರ್ ಕಾರ್ಡು ಯಾವ್ದಾದ್ರು ತಗೊಂಡು ಬಂದು ಅವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಆರು ಗಂಟೆವರೆಗೂ ಇರುತ್ತೆ, ವೋಟ್ ಮಾಡಬೇಕು ಮೇಡಮ್ ನೀವು.
ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇರುವ ಕಾರಣ ನಮ್ಮ ಮನೆಯವರೆಲ್ಲರೂ ಸೇರಿ ಹೋಗಿ ನಾವು ಮತದಾನ ಮಾಡ್ತಿದ್ವಿ. ನೀವು ಕೂಡ ಖಂಡಿತವಾಗ್ಲೂ ಎಲ್ಲರೂ ಹೋಗಿ ಮತ ಚಲಾಯಿಸಿ. ನಮ್ಮ ಮತ ನಮ್ಮ ಹಕ್ಕು.
ಅಕ್ಕ, ಇಪ್ಪತ್ತಾರನೇ ತಾರೀಕು ಪಾರ್ಲಿಮೆಂಟ್ ಚುನಾವಣೆ ಇದೆ. ನೀವು ಬಂದು ವೋಟರ್ ಸ್ಲಿಪ್ ಇದು, ವೋಟರ್ ಸ್ಲಿಪ್ಪು ಮತ್ತು ಆಧಾರ್ ಕಾರ್ಡು ಎರಡೂ ತಗೊಂಡು ಬಂದು ವೋಟ್ ಮಾಡ್ಬೇಕು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ?
ఇక్కడేనా ఇక్కడేనా?
ಹಾಂ, ಈ ಕಡೆ ಈ ಕಡೆ ಈ ಬೂತ್ಲಲ್ಲಿ ನೀವು ಬಂದು ತಪ್ಪದಿರ ಮಾಡಬೇಕು ಎಲ್ಲ ಮನೆಯವರೆಲ್ಲ. ವೋಟರ್ ಸ್ಲಿಪ್ಪು ಇಪ್ಪತ್ತಾರನೇ ತಾರೀಕು ಪಾರ್ಲಿಮೆಂಟ್ ಚುನಾವಣೆ ಇದೆ. ನೀವೆಲ್ಲ ಬಂದು ತಪ್ಪದಿರ ವೋಟ್ ಮಾಡ್ಬೇಕು ಮೇಡಮ್. ಬಂದು ತಪ್ಪದಿರ ವೋಟರ್ ಸ್ಲಿಪ್ಪು ಮತ್ತು ಆಧಾರ್ ಕಾರ್ಡ್ ಎತ್ಕೊಂಡು ಬಂದು ವೋಟ್ ಮಾಡ್ಬೇಕು ಮೇಡಮ್. ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ, ಎಂ ಪಿ ಪಾರ್ಲಿಮೆಂಟ್ ಚುನಾವಣೆ. ನೀವು ಬಂದು ತಪ್ಪದಿರ ಸ್ಲಿಪ್ಪು, ವೋಟರ್ ಸ್ಲಿಪ್ಪು ಮತ್ತು ಆಧಾರ್ ಕಾರ್ಡು ಇಲ್ಲ ಎಲೆಕ್ಷನ್ ಕಾರ್ಡು ಯಾವುದಾದ್ರು ಒಂದು ತಗೊಂಡು ಬಂದು ವೋಟ್ ಮಾಡಬೇಕು ಮೇಡಮ್, ತಪ್ಪದಿರ. ಇದು ವೋಟರ್ ಸ್ಲಿಪ್ಪು ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಚುನಾವಣೆಗೆ ಈ ವೋಟರ್ ಸ್ಲಿಪ್ಪು ಇದ್ರ ಜೊತೆಗೆ ಆಧಾರ್ ಕಾರ್ಡು ತಗೊಂಡು ಬಂದು ತಪ್ಪದಿರ ವೋಟ್ ಮಾಡ್ಬೇಕು ಮೇಡಮ್.
ಆಯಿತು ಸರ್, ಖಂಡಿತವಾಗೂ ಬರ್ತೀವಿ, ವೋಟ್ ಮಾಡ್ತೀವಿ. ವೋಟ್ ಮಾಡೋದು ನಮ್ಮ ಹಕ್ಕು.
Sir, B L B L O sir Narasimha Reddy sir, ನೀವು ಮಾತಾಡಿ ಸರ್.
ಸರ್ ಸರ್ ನೂರ ನಲ್ವತ್ತ್ಮೂರನೇ ಪಿ ಎಸ್ಗೆ ವಿಜಯಲಕ್ಷ್ಮಿ ರೋಡು, ಸರೋಜಿನಿ ರೋಡು, ಪ್ರಸಾದ್ ರಸ್ತೆ, ವಲ್ಲಭ ರಸ್ತೆ, ಮೋತಿಲಾಲ್ ರಸ್ತೆ ಬರುತ್ತೆ ಸರ್. ನಾನು ಬಿ ಎಲ್ ಒ ಆಗಿ ಎಲ್ಲ ಸ್ಲಿಪ್ಸು ಮನೆ ಮನೆಗೆ ಹೋಗಿ ಹಂಚ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಬಂದು ಅವತ್ತು ಇಪ್ಪತ್ತಾರನೇ ತಾರೀಕು ವೋಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಸ್ಲಿಪ್ ಅವ್ರ ಮನೆಗೆ ತಲುಪಿಸ್ತಾ ಇದ್ದೀವಿ ಸರ್. ಬಂದು ಪ್ರತಿಯೊಬ್ಬರು ವೋಟ್ ಮಾಡಬೇಕು ಅಂತ ಉದ್ದೇಶದಿಂದ ಅವ್ರಿಗೆ ಹೇಳ್ತಾ ಇದ್ದೀವಿ ಸರ್, ಮನೆ ಮನೆಗೂ.
ಉರಿ ಬೇಸಿಗೆಯಲ್ಲಿ ಬಿ ಎಲ್ ಒರವರು ಮನೆ ಮನೆಗೂ ಭೇಟಿ ಮಾಡಿ ಸ್ಲಿಪ್ಪುಗಳನ್ನು ನೀಡ್ತಾ ಇರೋದು ಶ್ಲಾಘನೀಯ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಲು ನಾನು ಇಚ್ಛಿಸ್ತೇನೆ. ಅವರಿಗೆ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಮಾಹಿತಿಯನ್ನು ಜನರಿಗೆ ಹಂಚಿ. Thank you very much.